ಅವರು ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಅಥವಾ ರಾಜ್ಯಪಾಲರ ಬಗ್ಗೆ ಆಗಲಿ ಭಾಷಣ ಇರಲ್ಲ. ನಮ್ಗಿರೋದು ಇವತ್ತು ರಾಜಭವನ ಚಾಲುಕ್ಕೆ 27ನೇ ತಾರೀಕು ಮೈಸೂರಿನಿಂದ ಹೇಗೆ ಹೋಗ್ಬೇಕು, ಹೇಗೆ ಮಾಡಬೇಕು, ಹೇಗೆ ಹೋಗ್ಬೇಕು, ಏನು ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ಚರ್ಚೆ. ನಾವಿಲ್ಲಿರೋ ಬಂದಿರತಕ್ಕಂಥವ್ರು ಎಲ್ಲರೂ ಈ ಸಮಾಜ ಮತ್ತು ಶೋಷಿತ ದೀನ ಸಮಾಜದ ಮುಖಂಡರುಗಳೇ. ಆದ್ರಿಂದ ನಾವು 27ನೇ ತಾರೀಕು ಬೆಂಗಳೂರಿಗೆ ಹೋಗ್ಬೇಕು. ಆ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಹೇಗೆ ಹೋಗೋದು? 11 ಗಂಟೆಗೆ ಅಲ್ಲಿ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಯಾವ ರೀತಿ ಹೋಗಬೇಕು? ಮೊದಲನೇದಾಗಿ ಇದರಿಂದ ಒಂದು ಬಸ್ ಮಾಡೋಣ ಅಂತೇಳಿ ಎಲ್ಲರೂ ಬಸ್, ಬರೀ ಬಸ್ ಮಾತ್ರ ತೀರ್ಮಾನ ಮಾಡಿದ್ದೀವಿ. ಆ ಬಸ್ಸಲ್ಲಿ ಯಾರು ಕರ್ಕೊಂಡ್ಬರ್ತೀವಿ, ಯಾರು ಬಸ್ ಬೇಕು, ಮತ್ತೆ ಏಕೆ ಎಂತ, ಮತ್ತೆ 11 ಗಂಟೆಗೆ ಅಲ್ಲೇ ಇರ್ಬೇಕಾದ್ರೆ ಸುಮಾರು ಸಿಟಿಯಿಂದ ಬರ್ಬೇಕಾದ್ರೆ 3, 3.5 ಗಂಟೆ ಬೇಕಾಗ್ತದೆ. ಸಿಟಿ ಬಿಟ್ಟು ನೀವು ಎಷ್ಟು ಕಿಲೋಮೀಟರ್ ಇರ್ತದೆ ಅದ್ರ ಪ್ರಕಾರ ಟೈಮ್ ಆಗುತ್ತೆ. 4 ಗಂಟೆ, 4.5 ಗಂಟೆ ಬೇಕಾಗ್ತದೆ. 11 ಗಂಟೆ ಇರೋದ್ರಿಂದ ನಾವು ಅಲ್ಲಿ ಒಂದು 10:30ಗಾದ್ರು ಅಲ್ಲಿ ಅಸೆಂಬಲ್ ಆಗಬೇಕಾಗ್ತದೆ. ಮತ್ತೆ ರಾಜಭವನ ಚಾಲು ಅಂತಂದ್ರೆ ನಾವು ಬರೀ ನಡ್ಕೊಂಡು ಹೋಗೋದು, ಅಲ್ಲಿ ಧಿಕ್ಕಾರ ಕೂಗಿ ಬರೋದಲ್ಲ. ನಮ್ಮ ಯುವಕರು, ನಾವು ಈ ದೇಶದ ಸೈನಿಕರಂತೆ ಅವತ್ತಿನ ದಿನ ನಾವು ಕಾರ್ಯಕ್ರಮಗಳನ್ನ ಮಾಡಬೇಕಾಗ್ತದೆ. ಆದ್ರಿಂದ ಹೆಚ್ಚಿನ ಯುವಕರು ಬಂದ್ರೆ ಬಹಳ ಉತ್ತಮ ಅಂತೇಳಿ ಈಗ ಯಾರು ಮಾತಾಡ್ತಾರೆ, ಹೇಗೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆಗಳಾಗಿದೆ. ಮತ್ತೊಂದು ಹೋಗೋದು ಬೇಡ. ಇನ್ನೊಂದು ಏನ್ ಬೇಕಾದ್ರೂ ಮಾಡೋಣ, ಯಾರೇ ಬರಬೇಕು ಅಂತ ಇದ್ರೆ ಬರ್ಬೋದು, ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ.
ಒಕ್ಕೂಟದ ಆಶ್ರಯದಲ್ಲಿ ಮಂಗಳವಾರ ಎಲ್ಲ ಶೋಷಿತ ವರ್ಗಗಳ ನಾಯಕರಿದ್ದೀರ, ಯಾರು ಅನ್ಯತಾ ಭಾವಿಸಬೇಡಿ, ಯಾರ ಹೆಸರು ಕೂಡ ಹೇಳಲ್ಲ. ಇಲ್ಲಿ ನೀವುಗಳು ನಾಯಕರುಗಳು ಸೇರಿ ಒಂದು ಸಭೆಯನ್ನು ಮಾಡಿದ್ದಾರೆ. ಈ ಸಭೆಯ ಉದ್ದೇಶ ಏನಪ್ಪ ಅಂತಂದ್ರೆ, ನಿಮಗೆಲ್ಲ ಗೊತ್ತಿದೆ ನಾವು ಯಾಕೆ ರಾಜಭವನ್ ಚಲೋ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಸುಮಾರು ಒಂದು ತಿಂಗಳಿಂದ ಕೂಡ ನೀವು ಪ್ರತಿಯೊಂದನ್ನು ಕೂಡ ಮಾಧ್ಯಮದ ಮುಖಾಂತರ ಮತ್ತು ಪತ್ರಿಕೆಗಳ ಮುಖಾಂತರ
ಹೌದು, ಯಾಕೆ ಅಂತ ಅಂದ್ರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಯಾವ ಜಾತಿ ಯಾವ ಧರ್ಮ ಅನ್ನೋದು ಮುಖ್ಯ ಅಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಪದವಿನಲ್ಲಿ ಕುಂತಿರಲಿ, ಅಂಥವ್ರಿಗೆ ಒಬ್ಬ ರಾಜ್ಯಪಾಲರಾದಂಥವ್ರು ಪ್ರಾಸಿಕ್ಯೂಷನ್ನ ಕೊಡುವಾಗ ಆ 26ನೇ ತಾರೀಕು ಏನು ಕಂಪ್ಲೇಂಟ್ ಕೊಟ್ಟಿರ್ತಾನೆ, ಆ 26ನೇ ತಾರೀಕು ತಗೊಂಡ ದಿನನೇ ಸುಮಾರು ಒಂದು 8-10 ಗಂಟೆ ಒಳಗೆ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಸರ್ವ್ ಮಾಡ್ತಾರೆ. ಮುಖ್ಯಮಂತ್ರಿಗಳೇನು ಬೇರೆ ರಾಜ್ಯದವರ, ಇಲ್ಲ ಬೇರೆ ಜಿಲ್ಲೆಯವರ, ಇಲ್ಲಾಂದರೆ ಬೇರೆ ರಾಷ್ಟ್ರದವರ? ಇಲ್ಲೇ ಪಕ್ಕದಲ್ಲಿ ಇರ್ತಾನೆ ಬೆಂಗಳೂರಿನಲ್ಲಿ ಮಾಡಲಿ. ಆ ನಂತರ ಇವರು ಕಾನೂನು ವ್ಯಾಪ್ತಿನಲ್ಲೇ ಮಾಡೋದಾದರೆ ಇವ್ರಿಗಾಗಲೇ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ಮತ್ತು ಕುಮಾರಸ್ವಾಮಿ ಅವರು ಕೊಟ್ಟು 10 ತಿಂಗಳಾಗಿದೆ. ಇಲ್ಲಿ ತನಕ ಯಾವುದೇ ರೀತಿ ಏನನ್ನೂ ಮಾಡಿಲ್ಲ. ಇವ್ರು ಯಾವಾಗ 26ನೇ ತಾರೀಕು ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಕೊಟ್ಟು ದೆಹಲಿಗೆ ಹೋಗಿ ಕುಂತರು, ಅವತ್ತೇ ಗೊತ್ತಾಯ್ತು ನಮಗೆ ಇವರು ಪ್ರಾಸಿಕ್ಯೂಷನ್ ಕೊಡ್ತಾರೆ ಅಂತ. ಈ ಪ್ರಾಸಿಕ್ಯೂಷನ್ ಕೊಟ್ಟಿರೋದ್ರಿಂದ ನಮಗೇನಿಲ್ಲ. ಈಗ ನಾವೀಗಾಗಲೇ ಕೋರ್ಟ್ ಮೆಟ್ಟಿಲು ಹತ್ತಿದ್ದೀವಿ. ಕೋರ್ಟಲ್ಲಿ ನಮ್ಗೆ 29 ತಾರೀಕು ಜಯ ಸಿಗ್ತದೆ. ಅಲ್ಲಿ ತನಕ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯಪಾಲರು ನಮಗೆ ಬೇಡ. ಈ ರಾಜ್ಯಪಾಲರಿದ್ದರೆ ನಮ್ಮ ಕರ್ನಾಟಕನ ನಿರ್ನಾಮ ಮಾಡೇ ಹೊರಡೋದು ಇವರು. ಆದ್ದರಿಂದ ಈ ರಾಜ್ಯಪಾಲರನ್ನ ಇಲ್ಲಿಂದ ಕಿತ್ತೊಗಿಬೇಕು ಅಂತೇಳಿ ರಾಷ್ಟ್ರಪತಿಗಳಿಗೆ ಮನವಿ ಮಾಡೋಕ್ಕೋಸ್ಕರ ನಾವು 27ನೇ ತಾರೀಕು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ನಾವು ರಾಜಭವನ ಚಾಲು ಇಟ್ಕೊಂಡಿದ್ದೀವಿ. ಅದಕ್ಕೆ ಮೈಸೂರಿನಲ್ಲಿ ಇವತ್ತೊಂದು ಪೂರ್ವಭಾವಿ ಸಭೆ ಕರೆದಿದ್ದು, ಈ ಸಭೆಯಲ್ಲಿ ಹೆಚ್ಚಿನ ಜನ ಸೇರಿದ್ರು. ಅದೇ ರೀತಿ ಮೈಸೂರಿಂದನೂ ಸಹಸ್ರಾರು ಜನಗಳು ಹೋಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಲಾಜಿಕಲ್ ಎಂಡ್ ಆಗಲೇಬೇಕದು. ಲಾಜಿಕಲ್ ಎಂಡ್ ಆಗದೆ ಹೋದರೆ ನಿಮಗೆ ಕಾನೂನಲ್ಲಿ ಇರ್ತದೆ. ನಿಮ್ಗೆ ಅವತ್ತು ಹೇಳಿದ್ದೀನಿ, ಈ ದೇಶದಲ್ಲಿ ನರೇಂದ್ರ ಮೋದಿಯವರು ಬಂದ ನಂತರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಒಂದು ಸಂವಿಧಾನ, ಮತ್ತೊಂದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿಕೊಡೋದು ಒಂದು ಸಂವಿಧಾನ. ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೇಲೆ ನಂಬಿಕೆ ಇದೆ, ಇದು ಅಂತ್ಯ ಕಾಣ್ತದೆ. ಸುಮಾರು ಈಗಾಗಲೇ ಒಂದು 10,000 ಜನ ಈಗ ತಮ್ಮ ಹೆಸರುಗಳನ್ನ ನೋಂದಣಿ ಮಾಡಿಸಿದ್ದಾರೆ, ಬರ್ತೀವಿ ಅಂತ ಹೇಳಿದ್ದೇನೆ. ಇನ್ನು ಮುಂದೆ ಇನ್ನೂ ಒಂದು ದಿನ ಟೈಮ್ ಇದೆ, ನಾಳೆನೂ ಇನ್ನೂ ಅತಿ ಹೆಚ್ಚು ಜನ ಸೇರ್ತಾರೆ. ಮತ್ತು ಇದು ರಾಜ್ಯಾದ್ಯಂತ, ಬರೀ ನಾವು ಮೈಸೂರು ಜಿಲ್ಲೆಯಿಂದ ಮಾತ್ರ ಇಷ್ಟು, ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಿಂದನೂ ಎಲ್ಲ ತಾಲೂಕುಗಳಿಂದನೂ ಜನಗಳು ಬರ್ತಾ ಇದ್ದಾರೆ. ಇದು ಒಂದು ಸಮುದಾಯ ಅಲ್ಲ, ನೀವೆಲ್ಲೇ ನೋಡಿದ್ರಲ್ಲ, ಶೋಷಿತ ಅಯ್ಯಿಂದ ಮತ್ತು ಸಿದ್ದರಾಮಯ್ಯನವರ ಬಳಗ ಅಂದರೆ ಈ ಕರ್ನಾಟಕದ 7.5 ಕೋಟಿ ಜನನೂ ಸಿದ್ದರಾಮಯ್ಯನವರ ಪರವಾಗಿ ನಿಂತು ಈ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಇವತ್ತು ಸ್ವಾಮೀಜಿ
ಅಹಿಂದ ವರ್ಗ ಅಂತಲೇ ಅಲ್ಲ, ಈ ಕರ್ನಾಟಕದ 7.5 ಕೋಟಿ ಜನನೂ ಸಿದ್ದರಾಮಯ್ಯನವರ ಹಿಂದೆ ನಿಲ್ತಾರೆ. ಕಾರಣ ಏನಪ್ಪ ಅಂದರೆ ನಿಮಗೆ ಗೊತ್ತಿರಬೇಕು, ಈಗಾಗಲೇ ಕೊಟ್ಟಂಥ 5 ಪಂಚ ಯೋಜನೆಗಳಲ್ಲಿ, ಗ್ಯಾರಂಟಿ ಯೋಜನೆಗಳಲ್ಲಿ 5 ಯೋಜನೆಗಳಲ್ಲಿ ಯಾವುದೇ ಜಾತಿ ನಿರ್ದಿಷ್ಟವಾಗಿ ಇದೇ ಜಾತಿ ಅಂತ ತಾಂತಲ್ಲ. 5 ಜಾತಿ 5 ಗ್ಯಾರಂಟಿಗಳನ್ನು ಎಲ್ಲ ಜಾತಿ ಎಲ್ಲ ಸಮುದಾಯದವರನ್ನು ಪಡಿತಾ ಇದ್ದೀವಿ. ಆದ್ದರಿಂದ ಕರ್ನಾಟಕದಲ್ಲಿ 7.5 ಕೋಟಿ ಜನನೂ ಸಹ ಸಿದ್ದರಾಮಯ್ಯನವರು ಪರವಾಗಿರ್ತಾರೆ. ನಿಮಗೆ ಸಿದ್ದರಾಮಯ್ಯನವರು ಅಂದ್ರೆ ಇವಾಗಲೇ ಅವರ 77 ವರ್ಷಗಳ ಜೀವನದಲ್ಲಿ, ರಾಜಕೀಯದ 50 ವರ್ಷದ ಜೀವನಗಳಲ್ಲಿ ನಿಮಗೆ 75ನೇ ವರ್ಷದವರು ಸಿದ್ದರಾಮಯ್ಯೋತ್ಸವ ಗೊತ್ತಿರ್ಬೇಕು ನಿಮಗೆ. ಈ ದೇಶದಲ್ಲೇ ಒಂದು ರೆಕಾರ್ಡ್ ಅದು. ಯಾರಿಗೂ ದುಡ್ಡು ಕೊಟ್ಟಿಲ್ಲ, ಏನಿಲ್ಲ, ಎಲ್ಲ ಜನಗಳು ಎಲ್ಲ ಸಮುದಾಯದವರು ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರು. ಇದನ್ನು ಅದೇ ರೀತಿ ಒಂಥರ ಆಗುತ್ತೆ ಇದು.
ಈಗ
ಅದರಲ್ಲಿ ಎರಡು ಮಾತಿಲ್ಲ. ಈಗ ನಮಗೆ ಮುಖ್ಯವಾಗಿ ಮುಖ್ಯಮಂತ್ರಿಗಳಾಗಬೇಕಾದ್ರೆ ಶಾಸನಸಭೆಯಲ್ಲಿ ಯಾರು ಬೇಕು? 136 ಜನ, 135 ಪ್ಲಸ್ 1, 136 ಜನ ಕಾಂಗ್ರೆಸ್ಸಿಂದ ಆಯ್ಕೆ ಆಗಿದ್ದೀವಿ. 136 ಜನದ ಬೆಂಬಲ ಇದೆ. ಅದ್ರ ಜೊತೆಗೆ ಹೈಕಮಾಂಡ್ ಬೆಂಬಲನೂ ಕೂಡ ಇದೆ. ಈಗ ಏನಾಗಿದೆ ಅಂದರೆ, ಈ BJP JDS ಅವ್ರಿಗೆ ಈಗ ಹೈಕಮಾಂಡು ಮತ್ತು ಶಾಸಕರುಗಳೆಲ್ಲ ಬೆಂಬಲ ಕೊಟ್ಟರಲ್ಲ, ಸಿದ್ದರಾಮಯ್ಯನವ್ರನ್ನ ನಾವು ಇಳಿಸ್ಬಿಡ್ತೀವಿ, ಅಲ್ಲಿಂದ ಪ್ರಾಸಿಕ್ಯೂಷನ್ ಕೊಡ್ತಾರೆ, ಇಳಿದು ಬಿಡ್ತಾರೆ ಅಂತ ಅವ್ರ ತಲೆನಲ್ಲಿ ಓಡ್ತಾ ಇತ್ತು. ಅವ್ರಿಗೀಗ ಅದೊಂದು ಸಮಸ್ಯೆ ಆಗಿದೆ, ಆಗಿಲ್ಲ ಆಗಿಲ್ಲ ಅಂತ ಹೇಳಿದ್ದೇನೆ. ಆದ್ದರಿಂದ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಇಳಿಯಲ್ಲ. ಇನ್ನು ಈಗಾಗಲೇ 15 ತಿಂಗಳಾಗಿದೆ, ಇನ್ನು ಮಿಕ್ಕಿದ್ದ 45 ತಿಂಗಳನ್ನು ಇದೇ ಮುಖ್ಯಮಂತ್ರಿಗಳು ಮುಂದುವರಿತಾರೆ.
ನಾವು ರಾಜ್ಯಪಾಲರ ಬಗ್ಗೆ ನಾವು ಚಳೋ ಮಾಡೋಣ ಅಂತೇಳಿ, ಚಳುವಳಿ ಮಾಡೋಣ ಅಂತೇಳಿ ಸಾಹೇಬ್ರ ಪರವಾಗಿ ಇಡೀ ಕರ್ನಾಟಕದ ಜನತೆ ಎಲ್ಲರೂ ತಾರತಮ್ಯ ಇಲ್ಲದೆ ಎಲ್ಲ ಪಕ್ಷಾತೀತವಾಗಿ ಬರೋ ಅಂಥ ಜನರು. ನಮ್ಮ ಕರ್ನಾಟಕದಲ್ಲಿ ಮೈಸೂರು ಭಾಗದಲ್ಲಿ ನೀವು ಕೇಳೋದಾದರೆ, ಹೆಣ್ಮಕ್ಳು ಕೇಳೋದಾದರೆ ಸುಮಾರು 10,000 ಜನ ಬರ್ಬೋದು ಅಂತ ನಾನು ಹೇಳ್ತೀನಿ, ನಿರೀಕ್ಷೆ ಮಾಡಿದ್ದೀನಿ. ಯಾಕೆ ಮಹಿಳೆಯರು ಅಂತ ಕೇಳಿದ್ರೆ, ಅಹಿಂದ ನಾಯಕ ಸರದಾರ, ಗ್ಯಾರಂಟಿಗಳ ಸರದಾರ, ಯೋಜನೆಗಳ ಸರದಾರ, ಹೆಣ್ಮಕ್ಳು ಪರವಾಗಿ ಹೋರಾಟ ಮಾಡಿದಂಥ ಮುಖಂಡ ನಮ್ಮ ನಾಯಕ, ನಮ್ಮ ಜನನಾಯಕ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಹೆಣ್ಮಕ್ಳಿಗೆ ಭಾಳ ಖುಷಿಯಾಗಿದೆ. ಅವ್ರ ಪರವಾಗಿ ಬರೋ ಅಂಥ ಜನರೇ ಜಾಸ್ತಿ ಇದ್ದಾರೆ. ಎಲ್ಲ ಪಕ್ಷಾತೀತವಾಗಿ ಬರೋ ಅಂಥ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳನ್ನು ಕಾಂಗ್ರೆಸ್ ಪಕ್ಷದ ಹೆಣ್ಮಕ್ಳು ಮಾತ್ರ ಪಡಿತಾ ಇಲ್ಲ. ದಳದಲ್ಲಿರೋಂಥ ಹೆಣ್ಮಕ್ಳು, BJPಯಲ್ಲಿರೋಂಥ ಹೆಣ್ಮಕ್ಳು ಇಡೀ ಶಾಪ ಹಾಕ್ತಾ ಇದ್ದಾರೆ ರಾಜ್ಯಪಾಲರಿಗೆ. ಯಾಕಪ್ಪ ಇಂಥ ನಾಯಕನಿಗೆ ಯಾಕೆ ನಾವು ಮನೆ ಒಳಗೆ ಇದ್ಕೊಂಡು, ನಮಗೆ ಯಜಮಾನ್ರುಗಳು ಬೇರೆ ಪಕ್ಷದಲ್ಲಿ ಇದ್ಕೊಂಡ್ರು ನಾವೆಲ್ಲ ಹೆಣ್ಮಕ್ಳು, ನಾವು ಓಟ್ ಹಾಕಿರೋದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾತ್ರ ಅಂತ ಹೇಳಿ ಅಹಿಂದ ನಾಯಕರು ಮಕ್ಕಳು ಹೆಣ್ಮಕ್ಳು ಹೆಚ್ಚಿನ ರೀತಿಯಲ್ಲಿ ಬರಲಿಕ್ಕೆ ಯೋಜನೆ ಮಾಡ್ತಾರೆ. BJP ಅವರು JDS ಅವರು ಕೇಳ್ತಾ ಇರೋ ಉದ್ದೇಶ ಏನು ಗೊತ್ತಾ? ಮುಂದಿನ 10 ವರ್ಷ ಹಲವಾರು ವರ್ಷ ಕಾಂಗ್ರೆಸ್ ಪಕ್ಷ ಬಂದ್ಬಿಡುತ್ತೆ ಅಂತೇಳಿ ಹೆದರಿಕೆಯಿಂದ ಕೇಳ್ತಾ ಇದ್ದಾರೆ ಅಷ್ಟೇ ಹೊರತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲದ ನಾಯಕ ಯಾರು ಅಂದರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ. ಚಳುವಳಿ ನಿಮಗೆ ಗೊತ್ತಿರೋ ಹಾಗೆ ಚಲೋ ಮಾಡಿಕೊಂಡು ರಾಜ್ಯಪಾಲರಿಗೊಂದು ಮನವಿ ಕೊಟ್ಟು ರಾಜ್ಯಪಾಲರು ವಜಾ ಮಾಡಿ, ನಮ್ಮ ಕರ್ನಾಟಕಕ್ಕೆ ಒಬ್ಬ ಅಯೋಗ್ಯ ರಾಜ್ಯಪಾಲರು ಹಾಕಿದಾಗ ಅವ್ರನ್ನ ತೆಗೆದಾಕಿ ನಿಷ್ಠಾವಂತ ಒಬ್ಬ ರಾಜ್ಯಪಾಲನ ಹಾಕಿ ಅಂತ ಮನವಿ ಮಾಡ್ತಾ ಇದ್ದೀವಿ. ಅದು ಹೆಣ್ಮಕ್ಳು, ಕರ್ನಾಟಕದಲ್ಲಿರುವಂಥ ಹೆಣ್ಮಕ್ಳು ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ. ಸುಧಾ ಮಾದೇವಯ್ಯ ಅಂತೇಳಿ ಜಿಲ್ಲಾ ಪಂಚಾಯತ್ ಮೆಂಬರು.
Nandini, BharathNewstv, Mysore.